ಯಜಮಾನ್, ಅಕ್ಕ ಬಂದ್ಬಿಟ್ಲು.
ನನಗೆ ಹೃತಿಕ್ ರೋಷನ್ ಆದ್ಮೇಲೆ ನೀನೇ ತಲೆ ಕೆಡಿಸಿದ್ದು.
ನಾನು ಬೀಳಿಸ್ಬಿಡ್ತೀನಿ ಅಂತ ನಿನಗೆ ಭಯ ಇಲ್ವಾ?
ನಾನೀಗಾಗ್ಲೇ ಬಿದ್ದೋಗ್ಬಿಟ್ಟಿದ್ದೀನಿ. ಹ್ಮ್ ಪ್ಲೀಸ್ ಚಿನ್ನ, ಕೆಲ್ಸ ಮಾಡೋ ಕಡೆ ಬಂದು ಡಿಸ್ಟರ್ಬ್ ಮಾಡ್ಬೇಡ. ಇವಾಗ ಏನ್ ಬೇಕು ನಿನ್ಗೆ?
ಪಪ್ಪಿ.
ಹ್ಮ್ ಇಲ್ಲಿ ನಾಯಿ ಮರಿಯಲ್ಲ ಇಲ್ಲ. ಹ್ಮ್
ಅಯ್ಯೋಲೇ ದರಿದ್ರ ನನ್ನ ಮಗನೇ, ತುಟಿಗಳು ಎರಡು ಸೆಂಟಿಮೀಟರ್ ದೂರದಲ್ಲಿ ಇದ್ದಂಗೆ ಬಂದು ಡಿಸ್ಟರ್ಬ್ ಮಾಡ್ತೀಯಲ್ಲೋ. ಇವರ್ ಸಿಸ್ಟರ್ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ
ಯಜಮಾನ್, ಇದು ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಂಗಲ್ಲ, ಕರಡಿ ಪೂಜೆಯಲ್ಲಿ ಶಿವನ್ ಬಿಟ್ಟಂಗೆ.
ತುಳು ಸಾಯಿಸ್ಬಿಡ್ತೀನಿ.
ಯಜಮಾನ್, ಇದು ನಿಮ್ಗೆ ಓವರ್ ಆಯ್ತು ಅಂತ ಅನ್ನಿಸ್ತಾ ಇಲ್ವಾ?
ಲೇ, ಯಾವ್ದೋ ಓವರು ಲೋ.
ಅಲ್ಲಿ ನೋಡಿ ಯಜಮಾನ್, ಅವಳನ್ನ ನೋಡಿದ್ರೆ ಕೈ ತೊಳ್ಕೊಂಡು ಮುಟ್ಟಂಗವಳೆ, ನಿಮ್ಮನ್ನ ನೋಡಿದ್ರೆ ಮುಟ್ಟದ ಮೇಲೆ ಕೈ ತೊಳ್ಕೊಳಂಗಿದ್ದೀರಾ?
ಹೌದು
ಇದೆಲ್ಲ ನಿಮಗ್ ಬೇಕಾ?
ಲೇ ನೋಡ, ಗಂಡಸ್ರಲ್ಲಿ ಮೂರು ವಿಧ.
ಹಾ, ಯಾವ ತರ?
ಮೊದಲನೇ ಗಂಡಸು ನೋಡಿದ ತಕ್ಷಣ ಇಂಪ್ರೆಸ್ ಆಗೋದು, ಎರಡನೇವನು ನೋಡ್ತಾ ನೋಡ್ತಾ ಇಂಪ್ರೆಸ್ ಮಾಡೋದು.
ಹಾ, ಓಹೋ, ಆಹಾ,
ಲೇ, ನಾವೆಲ್ಲ ಮಾತಾಡಿ ಮಾತಾಡಿ ಇಂಪ್ರೆಸ್ ಮಾಡೋರಲ್ಲೇ. ಆಹಾ,
ಯಜಮಾನ್, ನಿಮ್ ಡೈಲಾಗ್ ಜನ ಕೇಳ್ಬಿಟ್ರೆ ಪಕ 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 ಅಂತ ನಕ್ಬಿಡ್ತಾರೆ ಯಜಮಾನ್.
ಲೇ ನಗಬೇಕು, ನೀನ್ ಒಂದು ಹುಡುಗಿನ ನಗಸ್ಬಿಟ್ರೆ ಲೈಫಲ್ಲಿ ಅರ್ಧ ನೀನು ಗೆದ್ದಂಗೆ ಕಣಲೇ.
ಇದಲ್ವಾ? ಓ
ಏ, ಈ ನನ್ ಫಿಗರ್ನ ನೋಡಿ ನಗದೇ ಇರುವಂತ ಹುಡುಗಿ ಈ ಕರ್ನಾಟಕದಲ್ಲಿ ಯಾವಳಾರು ಇದ್ದಾಳೇನೋ? ಗೋಬೆ ನನ್ನ ಮಗನೇ. ಲವ್ ಅಟ್ ಫಸ್ಟ್ ಸೈಟ್. ಬರೋಣ, ಇಂಪ್ರೆಸ್ ಮಾಡೋಣ.
ಲೇ ಯಜಮಾನ್, ವರ್ಕೌಟ್ ಆಗ್ಲಿಲ್ಲ ಅಂದ್ರೆ
ಯಾಕೋ ತಿರ್ಗಾ ಇಂಪ್ರೆಸ್ ಮಾಡೋಣ. ಅಯ್ಯೋ
ಮಗನೇ, ಬಡ್ಡಿ ಕೊಡ್ಲಿಲ್ಲ ಅಂದ್ರೆ ನೋಡಿ ಏನ್ ಮಾಡ್ತೀನಿ ನಿನ್ನ.
ಆ ತಾಟ್ಕಿತಿ ದುಡ್ಡು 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 ಅಂತ ಸಾಯ್ತಾಳೆ. ಎಷ್ಟ್ ದುಡ್ಡಿದ್ರೇನು, ನಾಳೆ ತಾಲಿ ಕಟ್ಟು ಗಂಡನ್ಗೆ ತಲೆ ಬಾಗಿಸ್ಲೇಬೇಕು.
ಲೇ ಮುದುಕಿ, ನಾನ್ ನನ್ ಮದ್ವೆ ಆಗ್ಬೇಕಾಗಿರೋನು ವೀರನೋ ಶೂರನೋ ಆಗ್ಬೇಕಾಗಿಲ್ಲ.
ಇಲ್ ನೋಡು, ನನ್ ಜಡೆ ಎಷ್ಟು ಉದ್ದ ಇದ್ದಾನೆ, ಕಣ್ಣು ಇವತ್ತು ನಾಳೆನೋ ಬಿದ್ದೋಗೋ ತರ ಇದೆ, ಆರ್ ತಿಂಗಳು ಬಸ್ರಿ ತರ ಇದೆ ಇವನ್ ಹೊಟ್ಟೆ, ಮುಳ್ಳಂದಿಗೆ ಪ್ಯಾಂಟ್ ಶರ್ಟ್ ಹಾಕ್ತಂಗಿದ್ದಾನೆ.
ಅಯ್ಯೋ
ಇಂತ ಒಬ್ಬ ಸೀನಿಯರ್ ಸಿಟಿಸನ್ ಇದ್ರೂ ಪರವಾಗಿಲ್ಲ. ಏಯ್, ದುಡ್ಡು ದುಡ್ಡೊಂದಿದ್ರೆ ಸಾಕು, ಎಂತ ಕೋತಿನ್ ಬೇಕಾದ್ರೂ ಮದ್ವೆ ಆಗ್ತೀನಿ.
ಅಯ್ಯೋ
ಕೋತಿ ಅಲ್ಲ ಯಜಮಾನ್.
ಯಾಕೆ ನಮ್ಮ ಯಜಮಾನ್ ಹತ್ರ ದುಡ್ಡಿದೆ ಅಂತ ನಾವೇನಾದ್ರೂ ಪ್ರೂವ್ ಮಾಡಿದ್ರೆ?
ಲೇ
ನಾಳೆನೆ ಫಸ್ಟ್ ನೈಟ್.
ಏನಜ್ಮಾನ್, ದುಡ್ಡಿದ್ರೆ ಸ್ವರ್ಗ ನಂಗೆ ಮಾತಾಡ್ಕೊಳ್ಳ.
ಲೇ, ಹುಡುಗಿರಿ ಹಂಗೆ ಕಣೋ, ದುಡ್ಡಿದ್ರೆ ಸ್ವರ್ಗ ಅನ್ಕೊಂಡ್ಬಿಡ್ತಾರೆ. ಆದ್ರೂ ಹುಡುಗರಂಗಲ್ಲ, ನೈಂಟಿ ಬಿಟ್ಕೊಂಡ್ಬಿಟ್ರೆ ಮೋರಿನೇ ಸ್ವರ್ಗ ಅನ್ಕೊಂಡ್ಬಿಡ್ತಾರೆ.
ಲೇ, ಇವತ್ತೇ ನಾವು ದುಡ್ಡು ಹೊಡಿತೀವಿ, ಇವತ್ತೇ ನಾನು ಫಸ್ಟ್ ನೈಟ್. ಗಟ್ಟಿ ಮಂಚ ರೆಡಿ ಮಾಡ.
ಸೂಪರ್ ಯಜಮಾನ್.